ಮಳೆಗಾಲ ಚಳಿಗಾಲ ಸ್ಟಾರ್ಟ್ ಆಗುತ್ತೆ ಇನ್ಮೇಲಿಂದ. ಹಾಗಾಗಿ ಹುಟ್ಟಿದ ಮಕ್ಕಳಿಂದ ಹಿಡಿದು ಐದು ವರ್ಷದ ಮಕ್ಕಳವರೆಗೂ ಕೋಲ್ಡು, ಕಫ, ಕೆಮ್ಮು ಆಗ್ತಾನೆ ಇರುತ್ತೆ. ಹಾಗಾಗಿ ಅದಕ್ಕೆ ನಾನು ಮನೆ ಮದ್ದನ್ನು ಇವತ್ತು ತೋರಿಸ್ಕೊಡ್ತೀನಿ, ಹೇಗೆ ಮಾಡೋದು ಅಂತ ಹೇಳ್ತೀನಿ. ತಾಯಿಯ ಎದೆ ಹಾಲು ಅಥವಾ ಬಿಸಿ ನೀರು, ಒಣಶುಂಠಿ, ಜೇಕಾಯಿ, ಬಜ್ಜೆ ಹಾಗೂ ಅರಿಶಿನ ಕೊಂಬು, ಅರಿಶಿನ. ಫಸ್ಟಿಗೆ ನಾವಿಲ್ಲಿ ಸ್ವಲ್ಪ ಹಾಲು ಹಾಕ್ಕೊಂಡು ಬಜ್ಜೆಯನ್ನು ತೇಯ್ಕೊಳ್ಳೋಣ. ಹೇಗೆ ತೆಕ್ಕೋಬೇಕು ಅಂದ್ರೆ ಫುಲ್ಲು ನುಣ್ಣಗೆ ಪೇಸ್ಟ್ ಬರಬೇಕು, ಅಲ್ಲಿವರೆಗೂ ತೇಯ್ಕೋಬೇಕು. ನೋಡಿ, ಈ ರೀತಿ ನುಣ್ಣು ಪೇಸ್ಟ್ ಆಗೋವರೆಗೂ ತೇಯ್ಕೋಬೇಕು. ನೆಕ್ಸ್ಟ್ ನಾನು ತೇದಿರೋ ಅಂತಹ ಪೇಸ್ಟನ್ನು ಈ ಉರುಳೆಯಲ್ಲಿ ಮುಂದೆ ಹಾಕ್ಕೊಳ್ತೀನಿ. ನೆಕ್ಸ್ಟ್ ಒಣಶುಂಠಿನ ಅದೇ ರೀತಿ, ಒಣಶುಂಠಿ, ಜೇಕಾಯಿ, ಅರಿಶಿನ ಅದೇ ರೀತಿ ತೇಯ್ಕೊಂಡು ಅದ್ರಲ್ಲಿ ಹಾಕ್ಕೋಬೇಕು. ನೋಡಿ, ಇದು ಕೂಡ ತೇಯ್ದಾಗಿದೆ. ಚಿಕ್ಕ ಮಕ್ಳಿಗಾದರೆ ಒಂದು ಸುತ್ತು ಸಾಕು. ಈಗ ಮೂರು ವರ್ಷ ಐದು ವರ್ಷ ಮಕ್ಳಿಗಾದರೆ ಸ್ವಲ್ಪ ಜಾಸ್ತಿ ತೇಯ್ದು ಹಾಕ್ಬೋದು, ಏನು ತೊಂದರೆ ಆಗಲ್ಲ. ನೆಕ್ಸ್ಟ್ ಈಗ ನಾನು ಜೇಕಾಯಿನ ತೇಯ್ಕೋತಾ ಇದ್ದೀನಿ. ಸೇಮ್ ಇದು ಕೂಡ ಅದೇ ರೀತಿ ತೇಯ್ಕೊಂಡು ಪೇಸ್ಟ್ ಮಾಡ್ಕೋಬೇಕು. ಜೇಕಾಯಿ ಕೂಡ ತೇಯ್ದಾಗಿದೆ. ಇದನ್ನು ಕೂಡ ಅದೇ ರೀತಿ ಈ ರೀತಿ ನುಣ್ಣು ಪೇಸ್ಟ್ ಬರಬೇಕು. ತೇಯ್ದಿರೋಂಥ ಪದಾರ್ಥನ ನೋಡಿ, ನಾನು ಈ ಥರ ಇಲ್ಲಿ ಇಟ್ಕೊಂಡಿದ್ದೀನಿ. ತೇದಿಟ್ಕೊಂಡಿರೋಂಥ ಪದಾರ್ಥನ ಒಣಶುಂಠಿ, ಅರಿಶಿಣ, ಬಜ್ಜೆ, ಜೇಕಾಯಿನ ನಾನು ಇಲ್ಲಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಹುಟ್ಟಿದ ಮಕ್ಕಳಿಂದ ಒಂದು ವರ್ಷದ ಮಕ್ಕಳವರೆಗೂ ಎದೆ ಹಾಲೇ ಕಂಪಲ್ಸರಿ ಹಾಕಬೇಕಾಗುತ್ತೆ. ಮೂರು ವರ್ಷದ ಮಕ್ಕಳಿಂದ, ಎರಡು ವರ್ಷದ ಮಕ್ಕಳಿಂದ ಐದು ವರ್ಷದ ಮಕ್ಕಳವರೆಗೂ ಬಿಸಿನೀರಲ್ಲಿ ತೇದು ಹಾಕ್ಬೋದು. ನಾನು ನಿಮ್ಗೆ ವೀಡಿಯೋ ತೋರಿಸೋದಕ್ಕೋಸ್ಕರ ಇಲ್ಲಿ ಹಸು ಹಾಲನ್ನು ತೊಗೊಂಡಿದ್ದೀನಿ. ನಾನು ಮಾಡ್ತಾ ಇರೋವಂಥ ವ್ಲಾಗ್ಸ್ ನಿಮ್ಗೆ ಇಷ್ಟವಾದಲ್ಲಿ Ny kannada vlogsನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ನಿಮ್ಮೊಂದಿಗೆ ಸಿಗ್ತೀನಿ ಮತ್ತೊಂದು ವ್ಲಾಗಿನೊಂದಿಗೆ. Thank you.